ಅಲ್ಲಿ ಹುಡ್ಕದ್ ನೋಡಿ, ಹುಡ್ಕದ ಚಾಲಾಕಿ ಬುದ್ಧಿ. ಅಲ್ಲಿ ಬೈಕ್ ನಿಲ್ಸಿದೀರಲ್ಲ, ಹೋಯ್ತು ನಿಮ್ದು. ಹುಡುಕ್ತಾವ್ರೆ ಜಿಪ್ಪೆಲ್ಲ ಎಳೆದ್ಬಿಟ್ಟು. ಇಲ್ಲಿ ಇಲ್ಲಿ. ಓ, ಅರ್ಧಾಕ್ಬಿಟ್ರು, ಬನ್ನಿ ವಸಿಯ. ನಾನು ಹೇಳ್ಬಿಟ್ನ ಅವ್ರಿಗೆ, ಹೇಳ್ಬಿಟ್ನ ಅವ್ರಿಗೆ ನಾನು. ಅದಕ್ಕೆ ನನ್ನ ಮೇಲೆ ಕೋಪ ನೋಡಿ, ಕಿತ್ತಾಕ್ಬಿಡ್ತು. ನಾನು ಹೇಳ್ಬಿಟ್ಟೆ ಅಂತ ಕೋಪ ನೋಡಿ ಅಲ್ಲಿ. ಇಲ್ಲಿ ಇಲ್ಲಿ ಇದ್ ಕಿತ್ತಾಕ್ಬಿಡ್ತಿದ್ದ ಅಲ್ವೇ? ಇದೆಲ್ಲ ಜಿಪ್ಪೆಲ್ಲ ಎಳೆದೈತೆ. ಯಾವೂರವರು? ಆ ಸಾಲಿಗ್ರಾಮ. ನಮ್ಮ ಪಾರ್ವತಮ್ಮ ಅವ್ರ ಮನೆ ಗೊತ್ತಾ ನಿಮಗೆ? ಸಾಲಿಗ್ರಾಮದಲ್ಲಿ ನೋಡಿದ್ದೀರಾ? ನೋಡಿಲ್ಲ. ಚಿಟ್ಟೆ. ಕಾವೇರಿ ನದಿ. ಎಲ್ಲ ಬಟ್ಟೆ ಒಗೆಯಕ್ಕೆ ಬಂದವ್ರೆ. ಕಾವೇರಿ ತುಂಬಿ ತುಳುಕ್ತಾ ಐತೆ, ಕಾವೇರಿ ನದಿ. ತುಂಬಿ ತುಳುಕುತಿಹಳು ಕಾವೇರಿ ನದಿ. ಮೈಸೂರು ಜಿಲ್ಲೆ ಕೆ.ಆರ್. ನಗರ ತಾಲೂಕು ಚುಂಚನಕಟ್ಟೆ ಹೊಸೂರು ಮಧ್ಯದಲ್ಲಿರೋ ಶ್ರೀರಾಮಲಿಂಗೇಶ್ವರ ದೇವಸ್ಥಾನ. ರಾಮಲಿಂಗೇಶ್ವರ ಗೇಟಿಂದ ಇಲ್ಲಿಗೆ 1.5 ಕಿಲೋಮೀಟ್ರ್ ಆಗುತ್ತೆ. ಕಾವೇರಿ ನದಿ ಹರಿತಾ ಇರೋದು.
ಕೊಡಗಿನ ಕಾವೇರಿ ಈ ಮಾರ್ಗವಾಗಿ ಹರ್ಕೊಂಡು ಬಂದು ಕೆ ಆರ್ ನಗರ ಅಲ್ಲಿ ನದಿ ಮೂಲಕವಾಗಿ ಅಲ್ಲೋಗಿ KRSಗೆ ಹೋಗಿ ಆಮೇಲೆ ಟಿ ನರಸೀಪುರ ಆ ಕಡೆ ಮಾರ್ಗವಾಗಿ ತಮಿಳ್ನಾಡು ತಲುಪ್ತಾಳೆ ಕಾವೇರಮ್ಮ. ರಾಮಲಿಂಗೇಶ್ವರ ದೇವಸ್ಥಾನ ಇದು. ನೋಡಿ, ನಮ್ಮ ಜೈ ಹನುಮಾನುಗಳು ಬ್ಯಾಗಿದ್ರೆ ಕಿತ್ಕೊಂಡೇ ಹೋಗ್ಬಿಡ್ತಾರೆ. ನಾವೇನು ತಂದಿಲ್ಲ. ಇವರು ಇರಬೇಕಲ್ಲ, ರಾಮಲಿಂಗೇಶ್ವರ ದೇವಸ್ಥಾನ ಅಂದರೆ ಇರಬೇಕಲ್ಲ ಇವರು. ಕಿತ್ಕೊಂಡು ಹೋದ್ರಾ? ಹಾಂ, ಏನು ಕಿತ್ಕೊಂಡು ಹೋದ್ರು? ಜಾಮೂನು ಇಲ್ಲ ಮಾಡ್ಕೊಂಡು ತಿನ್ನೋದು ನೀವು.
ನಾನು ಇವ್ರಿಗೆ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದೀನಿ, ಪಕ್ಕದಲ್ಲಿ ಕೂತವನೆ.
ನೀವೇನು ಮಾಡ್ಕಿದ್ರು ಬಿಡಲ್ಲ. ಸದ್ಯ ನೀರಿನ ಬಾಟ್ಲು ಬಿಟ್ಟವ್ರೆ, ಕ್ಯಾಪ್ ತೆಗ್ಬಿಟ್ಟು ಎಷ್ಟು ಚೆನ್ನಾಗಿ ಕುಡಿತಾರೆ ಗೊತ್ತಾ? ನನ್ನ ಬ್ಯಾಗ್ ಹುಷಾರು, ನಿಮ್ಗೆ ಹೇಳ್ತಾ ಇದ್ದೀನಿ. ನಂದು ಕಿತ್ಕೊಂಡೋದ್ರೆ ಏನು ಮಾಡೋದು? ನೋಡಿ ಅಲ್ಲಿ ಅಲ್ಲಿ ಜಾಮೂನ್ ಪ್ಯಾಕೆಟ್ ಕಿತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಮಡಿಕೊಂಡು ತಿಂತಾವ್ರೆ. ಅಲ್ಲಿ ಅಲ್ಲಿ ಹೋಯ್ತು ಜಾಮೂನ್ ಪ್ಯಾಕೆಟು. ಆಯ್ತಾ ಕತೆ? ಜೈ ಹನುಮಾನ್, ಜೈ ಜೈ ಹನುಮಾನ್.